ಅಂತೂ ವೈಶಾಖ ಮನೆಗೆ ಬಂದಾಗಿದೆ. ಮನೆಗೆ ಬಂದಿರುವಂತ ವೈಶಾಖನನ್ನ Charu ಕೂಡ ಸ್ವಾಗತ ಮಾಡ್ಕೋತಾರೆ. ಆದ್ರೆ ವೀಲ್ ಚೇರ್ ನಲ್ಲಿ ಸೆಟ್ಲ್ ಆಗ್ಬಿಟ್ಟಿದ್ದಾಳೆ ವೈಶಾಖ. ನಿಜಕ್ಕೂ ಕಾಲಿಗೆ ಪೆಟ್ಟಾಗಿದ್ಯಾ ಅಥವಾ ನಾಟಕ ಮಾಡ್ತಿರೋದ ಅಂತ ಮುಂದಿನ ದಿವಸಗಳಲ್ಲಿ ಗೊತ್ತಾಗುತ್ತೆ. ಈಗ ವೈಶಾಖ ಮತ್ತೆ ಈ ಕಡೆಯಿಂದ ರುಕ್ಮಿಣಿ ಒಂದಾಗಿದ್ದಾರೆ. ರುಕ್ ಮತ್ತೆ ವೈಶಾಖ ಪ್ಲಾನ್ ಏನೋ ಒಂದು ದೊಡ್ಡದಾಗಿ ಪ್ಲಾನ್ ಮಾಡಿದ್ದಾರೆ. ಈಗ ಹೊಸ ಟ್ವಿಸ್ಟ್ ಕೂಡ ಆರಂಭವಾಗುತ್ತೆ. ಮೊದಲಿಗೆ ನೀವ್ ಯಾರಿಗೆ ಸಪೋರ್ಟ್ ಮಾಡ್ತೀರಾ, ವೈಶಾಖಗ ಅಥವಾ ಚಾರುಗ? ರಾಮಾಚಾರಿ ಮತ್ತೆ Charu ಕೂಡ ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ದಾರೆ, ಅದರಲ್ಲಿ ಎರಡು ಮಾತಿಲ್ಲ. ಅದ್ಭುತವಾದಂತ ಕಪಲ್ಸ್. ಈಗ ಮೂರು ಜನ ಸೊಸೆಯರು ಅಂತಾನೆ ಹೇಳ್ಬೋದು. ಈ ಕಡೆ ರುಕ್ಮಿಣಿ, Charu ಮತ್ತೆ ವೈಶಾಖ ಒಂದೇ ಮನೆಯಲ್ಲಿದ್ದಾರೆ. ಸೊ ಗಲಾಟೆಗಳು ಎಲ್ಲವೂ ಕೂಡ ಮುಂದಿನ ದಿವಸಗಳಲ್ಲಿ ಆಗೋದು ಗ್ಯಾರಂಟಿ. ಸೇಡ್ ತೀರಿಸ್ಕೋಬೇಕು ಅಂತಾನೆ ರುಕ್ಮಿಣಿ ಮನೆ ಒಳಗಡೆ ಎಂಟ್ರಿ ಕೊಟ್ಟಿರೋದು. ಆ ಒಂದು ವಿಚಾರವನ್ನ ವೈಶಾಖ ಹತ್ರ ಕೂಡ ತಿಳಿಸಂತ ಟೈಮ್ ನಲ್ಲಿ ಇಬ್ರು ಕೂಡ ಇದೀಗ ಒಂದಾಗಿದ್ದಾರೆ. ಕೋದಂಡ ತುಂಬಾನೇ ಬೇಸರದಲ್ಲಿದ್ದ, ಕುಡಿತಾ ಇದ್ದ ಅನ್ನುವಂತ ಕಾರಣಕ್ಕೆ ವೈಶಾಖನ ಇದೀಗ ಮನೆಗೂ ಕೂಡ ಕರ್ಕೊಂಡ್ ಬರ್ತಾರೆ. ಜೈಲ್ ಪಾಲಾಗಿದ್ದು ವೈಶಾಖ ಈಗ ಮತ್ತೊಮ್ಮೆ ಇನ್ನೊಂದು ಅವಕಾಶ ಕೊಟ್ಟು ಮನೆಗೇನೆ ಕರ್ಕೊಂಡ್ ಬಂದಿದ್ದಾರೆ. ಹಾಗಾದ್ರೆ ನಿಜಕ್ಕೂ ಕೂಡ ವೈಶಾಖ ಬದಲಾಗಿದ್ದಾಳೆ ಅಂತ ಕೇಳಿದ್ರೆ ಖಂಡಿತವಾಗಿಯೂ ಕೂಡ ಇಲ್ಲ. ಆಕೆ ಇನ್ನಷ್ಟು ನೆಕ್ಸ್ಟ್ ಲೆವೆಲ್ ಪ್ಲಾನಿಂಗ್ ಅನ್ನ ಮಾಡ್ಕೋತಾ ಇದ್ದಾಳೆ. ಯಾಕಂದ್ರೆ ಈಗ ದೊಡ್ಡ ಸಪೋರ್ಟ್ ಆಗಿ ನಿಂತಿರೋ ಇನ್ನೊಂದು ವಿಲನ್ ಎಂಟ್ರಿ ಆಗಿರುವುದೇ ನಮ್ಮ ರುಕ್ಮಿಣಿ ಅವರು.